ತಾಯಿ ಪಾಲಕರು ಪೋಷಕರಿಗೆ ಬೇಡವಾದ ಮತ್ತು ಪರಿತ್ಯಕ್ತ ಮಕ್ಕಳನ್ನ ಸಂರಕ್ಷಣೆ ಮಾಡುವ ಉದ್ದೇಶಕ್ಕೆ ಮಮತೆಯ ತೊಟ್ಟಿಲು ಎಂಬ ಯೋಜನೆ ಜಾರಿ ಮಾಡಲಾಗಿದೆ. ಈ ಮಮತೆಯ ತೊಟ್ಟಿಲಿನ 4 ಮಕ್ಕಳು ವಿದೇಶಕ್ಕೆ ಹಾರಿವೆ ಎಂದು ಇಲ್ಲಿನ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಸದಾನಂದ ನಾಗಪ್ಪ ನಾಯಕ ತಿಳಿಸಿದ್ದಾರೆ. ನಗರದ ಕೇಂದ್ರ ಬಸ್ ನಿಲ್ದಾಣದ ಆವರಣದಲ್ಲಿ ವಿವಿಧ ಇಲಾಖೆಗಳ ಜಂಟಿ ಪ್ರಾಯೋಜಕತ್ವದಲ್ಲಿ ಸ್ಥಾಪಿಸಲಾದ ಮಮತೆಯ ತೊಟ್ಟಿಲು ಕಾರ್ಯಕ್ರಮಕ್ಕೆ ಬುಧವಾರ ತೊಟ್ಟಿಲನ್ನು ತೂಗುವುದರ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ನ್ಯಾಯಾಧೀಶ ಸದಾನಂದ ನಾಗಪ್ಪ ನಾಯಕ, ಕೊಪ್ಪಳ ಜಿಲ್ಲೆಯಲ್ಲಿ ಇದುವರೆಗೂ ಪ್ರತ್ಯೇಕ 19 ಪಾಲಕರೇ ಸ್ವಯಂವಾಗಿ ಇಲಾಖೆಯ ಸುಪರ್ದಿಗೆ 23 ಮಕ್ಕಳನ್ನು ಒಪ್ಪಿಸಿದ್ದಾರೆ. ಒಟ್ಟು 42 ಮಕ್ಕಳಲ್ಲಿ 7 ಮಕ್ಕಳು ಸಾವನ್ನಪ್ಪಿವೆ. ಮಿಕ್ಕ ಎಲ್ಲ ಮಕ್ಕಳನ್ನ ಸಂರಕ್ಷಣೆ ಮಾಡಲಾಗುತ್ತಿದೆ. ಈ ಪೈಕಿ ಸ್ಪೇನ್, ಸ್ವೀಡನ್ ದೇಶಕ್ಕೆ ತಲಾ ಒಂದು ಮಗು ಹಾಗೂ ಯುಎಸ್ಎ ದೇಶಕ್ಕೆ 2 ಮಕ್ಕಳನ್ನ ಅಲ್ಲಿನ ಪಾಲಕರು ದತ್ತು ಪಡೆದಿದ್ದಾರೆ. 38 ಮಕ್ಕಳು ಕೊಪ್ಪಳ ಜಿಲ್ಲೆ ಸೇರಿದಂತೆ ನಾನಾ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ 38 ಮಕ್ಕಳನ್ನ ದತ್ತು ನೀಡಲಾಗಿದೆ. ಹುಟ್ಟುವ ಪ್ರತಿ ಜೀವಿಗೂ ಬದುಕುವ ಹಕ್ಕಿರುತ್ತದೆ. ಹಾಗೆಯೇ ಜನಿಸುವ ಪ್ರತಿ ಮಗುವನ್ನ ಸಂರಕ್ಷಣೆ ಮಾಡಿ ಪೋಷಿಸುವ ಕೆಲಸ ಪಾಲಕರಿಂದ ಆಗಬೇಕು. ಬೇಡವಾದ ಮಗುವಿದ್ದರೆ ಈ ಮಮತೆಯ ತೊಟ್ಟಿಲಲ್ಲಿ ಹಾಕಿದರೆ ಆ ಮಗುವನ್ನ ಸಂರಕ್ಷಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಬಳಿಕ ಗಂಗಾವತಿಯ ವಿವಿಧ ಶ್ರೇಣಿಯ ನ್ಯಾಯಾಲಯಗಳ ನ್ಯಾಯಾಧೀಶರಾದ ರಮೇಶ್ ಗಾಣಿಗೇರ, ಶ್ರೀದೇವಿ ದರ್ಬಾರೆ, ನಾಗೇಶ್ ಪಾಟೀಲ್ ಮಾತನಾಡಿದರು. ವಿವಿಧ ಇಲಾಖೆ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬಾಲಕಿಯರ ಬಾಲಮಂದಿರ, ಬಾಲಕರ ಬಾಲಮಂದಿರ ಮತ್ತು ಆಸ್ಪತ್ರೆ ಆವರಣದಲ್ಲಿ ಎಲ್ಲ ಇದನ್ನ ಹಾಕಿದ್ರು. ನಾವು ಗಂಗಾವತಿ ಭಾಗದಲ್ಲಿ ಇದನ್ನ ಯಾಕೆ ಮಾಡಬಾರ್ದು ಅಂತ ಒಂದು ಒಂದಿತ್ತು. ಆಮೇಲೆ ನಮ್ಮ ಒಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಈ ಹಿಂದೆ ಒಮ್ಮೆ ನನ್ಗೆ ಕೇಳಿದ್ರು, ಇಲ್ಲಿ ಯಾಕೆ ಆಗಿಲ್ಲ ಮತ್ತು ಒಂದು ಇನ್ಸಿಡೆಂಟ್ ನನಗೆ ನೆನಪು ಮಾಡಿದ್ರು. ಮರಳಿ ಭಾಗದಲ್ಲಿ ಒಂದು ಮಗುನ ಕಂಟಿಯಲ್ಲಿ ಬಿಸಾಡಿದ್ರು ಮತ್ತು ಇದೇ ನಮ್ಮ ಬಸ್ ಸ್ಟ್ಯಾಂಡ್ ಒಂದು ಇದು ಟಾಯ್ಲೆಟಲ್ಲಿನೇ ಮಗುನ, ಅದೇ ಹುಟ್ಟಿದ ಮಗುನೇ ಹಾಕಿ ಹೋಗ್ಬಿಟ್ಟಿದ್ರು. ಸೊ ಈ ಎಲ್ಲ ಒಂದು ಇನ್ಸಿಡೆಂಟ್ಗಳು ನಮ್ಮ ಗಮನಕ್ಕೆ ಬಂದಾಗ ನಾವು ಮತ್ತೆ ನಮ್ಮ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಗಂಗಾವತಿ ಹಾಗೂ DCPO ಸಾಹೇಬರು ಕೊಪ್ಪಳ ಹಾಗೂ ಮಕ್ಕಳ ಇಲಾಖೆ, ಆಮೇಲೆ ಪೊಲೀಸ್ ಠಾಣೆ, ಇವರೆಲ್ಲರೂ ಒಂದು ಸಹಯೋಗದೊಂದಿಗೆ ಇವತ್ತೊಂದು ದಿವಸ ಇದನ್ನ ಮಮತೆಯ ತೊಟ್ಟಿಲನ್ನು ನಾವು ಇಲ್ಲಿ ನಿರ್ಮಾಣ ಮಾಡಿದ್ವಿ. ಅದಕ್ಕೆ ಇದ್ರ ಬಗ್ಗೆ ದಯವಿಟ್ಟು ತಾವು ಏನು ನ್ಯೂಸ್ನವ್ರು ಇದ್ದೀರಿ, ಅದ್ರ ಬಗ್ಗೆ ತಿಳಿಸಿ ಜನರಿಗೆ ಅದ್ರ ಬಗ್ಗೆ ಇದನ್ನ ಅರಿಕೆ ಮಾಡಿಕೊಡ್ಬೇಕು. ಯಾಕಂದ್ರೆ ಈಗ ಎಲ್ಲೋ ಹಾಕಿ ಈಗ ಹೇಳಿದ್ರಲ್ಲ ಸಾಹೇಬರು, 84 ಜೀವರಾಶಿಗಳು ಆದ ತಕ್ಷಣ ಅದು ನಮ್ಮ ಒಂದು ಮನುಷ್ಯ ಜೀವ ಬರ್ತದ. ಈ ಏನಂದ್ರೆ ಈ ಮನುಷ್ಯ ಜನಿಸಿದ ಮೇಲೆ ಜನಿಸೋದು ಅದು ಭಾಗ್ಯ, ಅದನ್ನು ಕೊಲ್ಲಬಾರ್ದು ಯಾರು, ತಂದೆನೇ ಆಗ್ಲಿ ತಾಯಿನೇ ಆಗ್ಲಿ. ಅದೊಂಥರ ಹೇಯ ಕೃತ್ಯ ಮತ್ತು ಅದು ದಂಡನೀಯ ಅಪರಾಧ. ಅದಕ್ಕೆ ಅದೇನು ಆಗ್ಬಾರ್ದು. ಅದನ್ನ ಇಲ್ಲಿ ಮಗು ಹಾಕಿ ಹೋಗ್ಬಿಟ್ರೆ ಸೊ ನಮ್ಮ ಈ CDP ಇಲಾಖೆಯಿಂದ ಅದನ್ನು ಪದೇ ಪದೇ ನೋಡ್ತಿರ್ತಾರೆ, ಅದನ್ನ ವಾಚ್ ಮಾಡ್ತಿರ್ತಾರೆ ಅವರು. ಅದನ್ನ ನಮ್ಮ ಒಂದು ಆರೋಗ್ಯ ಇಲಾಖೆಯವರು ಅದನ್ನ ನೋಡಿಕೊಂಡು ಅದನ್ನ ಮುಂದೆ ಬೆಳೆಸೋದು, ಅದನ್ನ ನಮ್ಮ ಒಂದು ಕ್ಲಾರಾ ಸಮಿತಿ ಅವೆಲ್ಲ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹಂತ ಹಂತವಾಗಿ ಎಲ್ಲ ಇದೆ. ಸೊ ಆ ಪ್ರಕಾರ ಆ ಮಗುನ ಬೆಳವಣಿಗೆ ಮಾಡ್ತಾರೆ. ಅದಕ್ಕೆ
ಮಮತೆಯ ತೊಟ್ಟಿಲು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಗೌರವಾನ್ವಿತ ನ್ಯಾಯಾಧೀಶರೇ ಮತ್ತು ಪೊಲೀಸ್ ಇಲಾಖೆಯ ಸಿದ್ದನಗೌಡ ಸಾಹೇಬ್ರೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯವರೇ, ಸಮಾಜ ಕಲ್ಯಾಣ ಇಲಾಖೆಯವರೇ ಮತ್ತು ನನ್ನ ನೆಚ್ಚಿನ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಏನಿದೆ ಅದು ಒಳ್ಳೆಯದೇ. ಯಾಕಂದರೆ ಯಾವುದೇ ಒಬ್ಬ ತಾಯಿ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ತಮಗೆ ಹುಟ್ಟಿದ ಮಗು ಸಾಕಕ್ಕಾಗದೇ ಇದ್ದರು, ಯಾವುದೇ ಒಂದು ತೊಂದರೆಗೊಳಗಾದರೂ ಅಂಥ ಮಗುವನ್ನ ಇಲ್ಲಿ ತಂದು ಹಾಕಿದರೆ ರಕ್ಷಣೆ ಮಾಡುವಂಥ ಸಂಸ್ಥೆಗಳು ಇದ್ದಾವೆ ಮತ್ತು ಶಿಶು ಅಭಿವೃದ್ಧಿಗಳು ಅಧಿಕಾರಿಗಳು ಅದನ್ನು ಗಮನದಲ್ಲಿಟ್ಕೊಂಡು ಮಾಡ್ತಾರೆ. ಆದ ಕಾರಣ ಯಾವುದೇ ಒಬ್ಬ ತಾಯಿ ತನ್ನ ಮಗುವನ್ನು ಚರಂಡಿಯಲ್ಲಿ ಒಗೆಯೋದಾಗಲಿ, ಬಚ್ಚಲದಲ್ಲಿ ಒಗೆಯೋದಾಗಲಿ ಮತ್ತು ಮುಳ್ಳು ಕಂಟಿಗಳಲ್ಲಿ ಒಗೆಯೋ ಬದಲು ಅವರ ಒಂದು ಮುಂದಿನ ಭವಿಷ್ಯಕ್ಕೋಸ್ಕರ ಈ ಒಂದು ಮಮತೆಯ ತೊಟ್ಟಿಲನ್ನು ಒಂದು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಆ ಮಗುವನ್ನು ತಂದು ಹಾಕಿದರೆ ಅದರ ಒಂದು ಮಗುವಿನ ಒಂದು ಜೀವ ಉಳಿಸಿ ಮತ್ತು ಮುಂದೆ ಆ ಮಗುನೇ ಒಂದು ದೇಶದ ಭದ್ರ ಭದ್ರ ಬುನಾದಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ತಂದೆ ತಾಯಿ ಇಲ್ಲದ ಮಗು ಅತಿ ಜಾಣತನ ಇರುತ್ತೆ. ಯಾಕಂದ್ರೆ ನಾನು ನೋಡಿದ ಪ್ರಕಾರ ತಂದೆ ತಾಯಿ ಇದ್ದ ಮಕ್ಕಳು 90% ದಡ್ಡರಿದ್ರೆ, ತಂದೆ ತಾಯಿ ಇಲ್ಲದ ಮಕ್ಕಳು 100ಕ್ಕೆ 100% ಇಂಟೆಲಿಜೆಂಟ್ ಇರ್ತವೆ. ಅಂಥ ಒಂದು ಸಂದರ್ಭ ಬರ್ಬೋದು. ಆದ ಕಾರಣ ಎಲ್ಲ ತಾಯಂದ್ರಿಗೆ ಹೇಳ್ತಾ ಇದ್ದೀನಿ, ನೀವು ಅನಿವಾರ್ಯ ಕಾರಣದಿಂದ, ಯಾಕಂದ್ರೆ 9 ತಿಂಗಳು ಎತ್ತು ಹೊತ್ತು ಅವರು ಎಲ್ಲಿ ಬೇಕಲ್ಲಿ ಬಿಸಿ ಹಾಕೋಕ್ಕಾಗಲ್ಲ. ಬಟ್ ಮೇಡಮ್ ಅವ್ರು ಹೇಳ್ದಂಗೆ ಅನಿವಾರ್ಯ ಕಾರಣ ಬರ್ಬೋದು ಆ ತಾಯಿಗೆ. ಅಂಥ ಸಂದರ್ಭದಲ್ಲಿ ಈ ಒಂದು ಮಮತೆ ತೊಟ್ಲಿಗೆ ಆ ಮಗುವನ್ನ ಹಾಕಿ ರಕ್ಷಣೆ ಮಾಡ್ತಾರೆ. ಮತ್ತು ಈ ಒಂದು ಮಮತೆ ತೊಟ್ಟಲಿನ ಕೊಡುಗೆಯಾಗಿ ನಮ್ಮ ಅನ್ವೇಷ್ ಕುಮಾರ್ ಮತ್ತು ಸುಲೋಚನಾ ಇವರು ಕೊಡಿಸಿದ್ದಾರೆ. ಅದೇ ರೀತಿ ಅವರು ಜಿಲ್ಲೆಯಾದ್ಯಂತ ಇಂಥ ಒಂದು ಮಮತೆ ತೊಟ್ಟಿಲು ಕೊಡಿಸ್ಕೊತಾ ಹೋಗ್ಲಿ. ಅವರಿಗೆ ನಮ್ಮ ವಕೀಲರ ಸಂಘ ತುಂಬ ಹೃದಯದ ಒಂದು.